ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಎಚ್ ಡಿ ಪ್ರಖ್ಯಾತ್ ಗೌಡ, ಕಾನೂನು ಸಲಹೆಗಾರ ಹಾಗೂ ಸಾಮಾಜಿಕ ಹೋರಾಟಗಾರ. ಎಲ್ಲರೂ ಹೇಗಿದ್ದೀರಾ? ಹುಬ್ಬಳ್ಳಿ, ಛೋಟಾ ಮುಂಬೈ ಅಂತ ಕರ್ಸ್ಕೊಳ್ತಕ್ಕಂಥ ಹುಬ್ಬಳ್ಳಿಯಲ್ಲಿ ಒಬ್ಬ ಯುವತಿಯ ಕೊಲೆ ಆಗಿದೆ. ಆಕೆಯ ಹೆಸರು ನೇಹಾ ಅಂತ ಹೇಳಿ. ಆಕೆಯನ್ನ ಕೊಂದಂತ ಒಬ್ಬ ಪಾಪಿ ಫಯಾಜ್ ಅಂತಕ್ಕಂಥ ಒಬ್ಬ ಹುಡುಗ. ನೋವು ತರ್ತಕ್ಕಂಥ ವಿಚಾರ ಏನು ಅಂತ ಅಂದ್ರೆ ಸ್ನೇಹಿತರೆ, ಈ ನೇಹಾಳ ಸಾವನ್ನ ತಾವುಗಳು ವ್ಯಾಪಾರ ಮಾಡಕ್ ಇಟ್ಕೊಂಡಿದ್ದೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? The so called Bharatiya Janata Party B J P ಪಕ್ಷದವ್ರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ನಾನು ಪ್ರಶ್ನೆ ಮಾಡ್ತಿದ್ದೀನಿ, ದಯವಿಟ್ಟು. ತುಂಬಾ ಬೇಜಾರಾಗ್ತಾ ಇದೆ ಸರ್, ಬೇಜಾರಾಗ್ತಾ ಇದೆ. ಹಿಂದೂ ಮತ್ತೆ ಮುಸ್ಲಿಮರ ನಡುವೆ ಜಗಳ ತಂದಾಕ್ತಕ್ಕಂಥ ಥರ್ಡ್ ಕ್ಲಾಸ್ ಕೆಲಸವನ್ನ ಇವತ್ತು ಬಿಜೆಪಿ ಪಕ್ಷ ಮಾಡ್ತಾ ಇದೆ. ಇವತ್ತು ನೇಹಾ ವಿಚಾರ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀರಲ್ಲ, ನೇಹಾ ಸಾವನ್ನ ಅವತ್ತು ರಮೇಶ್ ಜಾರಕಿಹೊಳಿ ಮಾಡಿದ್ ಏನು? ಇದೇ ಬಿಜೆಪಿಯ ಎಂ ಪಿ ರೇಣುಕಾಚಾರ್ಯ ನರ್ಸ್ ವಿಜಯಲಕ್ಷ್ಮಿ ಜೊತೆ ಮಾಡಿದಂತ ಕರ್ಮಕಾಂಡ ಏನು? ಹರ್ತಾಳ್ ಹಾಲಪ್ಪ ಸ್ನೇಹಿತನ ಹೆಂಡತಿ ಮೇಲೆ ಅವ್ರ ಮನೇಲೇನೆ ರೇಪ್ ಅಟೆಂಪ್ಟ್ ಮಾಡ್ತಾನೆ. ಇದಕ್ಕೆ ತಗೊಂಡಂತ ಕ್ರಮ ಏನು? ಎಸ್ ಎ ರಾಮದಾಸ್ ಅಂತ ಮೈಸೂರಿನಲ್ಲಿ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರು ಪ್ರೇಮಕುಮಾರಿ ಅನ್ನೋಳನ್ನ ಅತ್ಯಾಚಾರ ಮಾಡೋದಕ್ಕೆ ಹೋಗ್ತಾನೆ, ಸಿಗಾಕೋತಾನೆ. ಏನ್ ಕ್ರಮ ತಗೊಂಡ್ರಿ ಸ್ವಾಮಿ? ಎಲ್ಲಿ ಪ್ರತಿಭಟನೆ ಮಾಡಿದ್ರಿ? ಮಣಿಪುರದಲ್ಲಿ ದಲಿತರನ್ನ ಬೆತ್ತಲೆ ಮಾಡಿ ದಲಿತ ಹೆಣ್ಣು ಮಗಳನ್ನ ನಾಲ್ಕು ಕಿಲೋಮೀಟರ್ಗಳ ಗಟ್ಟಲೆ ಓಡಿಸ್ಕೊಂಡು ಹೋಗ್ತಾರೆ. ಬೆತ್ತದಲ್ಲಿ ಓಡಿಸ್ಕೊಂಡು ಒಡ್ಕೊಂಡು ಓಡಿಸ್ಕೊಂಡು ಒಡ್ಕೊಂಡು ಓಡಿಸ್ಕೊಂಡು ಹೋಗ್ತಾರೆ. ನಿಮ್ ಯೋಗ್ಯತೆಗೆ ಈ ದೇಶದ ಒಬ್ಬ ಪ್ರಧಾನ ಮಂತ್ರಿ ಹೆಂಡತಿಯನ್ನ ಸಾಕೋದಕ್ಕೆ ಯೋಗ್ಯತೆ ಇದ್ರೆ ಪ್ರಧಾನಮಂತ್ರಿ ಹಾಗೂ ಈ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿ, ಅವನಿಗೆ ಆಲ್ರೆಡಿ ಎಪ್ಪತ್ತೈದು ವರ್ಷ ಏಜ್ ಆಗಿದೆ, ಅವನ ಮೇಲೆ ಪೋಕ್ಸೋ ಕೇಸ್ ಆಗಿದೆ. ಮಾನ್ಯ ಯಡಿಯೂರಪ್ಪನವ್ರ ಮೇಲೆ, ಯಾರ ಮೇಲೆ? ಮಾಜಿ ಮುಖ್ಯಮಂತ್ರಿ ಕರ್ನಾಟಕದ ಯಡಿಯೂರಪ್ಪನವ್ರ ಮೇಲೆ ಮೊನ್ನೆ ಪೋಕ್ಸೋ ಕೇಸ್ ಆಗಿದೆ. ಒಂದು ಹದಿನೆಂಟು ವರ್ಷ ಪ್ರಾಯ ತುಂಬದ ಒಂದು ಹುಡುಗಿ ಪೋಕ್ಸೋ ಕೇಸ್ ಮಾಡಿದ್ರಲ್ಲ, ಅವರನ್ನ ಅನಾವಶ್ಯಕವಾಗಿ ಅವ್ರನ್ನ ಅತ್ಯಾಚಾರ ಮಾಡಕ್ ಹೋಗಿದ್ದ ಈ ಯಡಿಯೂರಪ್ಪ ಆಕ್ಷನ್ ತಗೊಂಡ್ರ ಸ್ವಾಮಿ ನೀವು? ಬಿಜೆಪಿ ಪಾರ್ಟಿಲಿ ಇರ್ತಕ್ಕಂಥ ದೊಡ್ಡ ಹುಚ್ಚ ಅಂತ ಯಾವನಾದ್ರೂ ಇದ್ರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ. ಅವನಿರ್ತಕ್ಕಂಥ ಶುಗರ್ ಫ್ಯಾಕ್ಟ್ರಿ, ಅವ್ನು ಮಾಡಿರ್ತಕ್ಕ ಮಾಡಿರ್ತಕ್ಕಂಥ ಬಿಸ್ನೆಸ್ಗಳು ಎಲ್ಲ ಮುಸಲ್ಮಾನ್ ಸಹೋದರರ ಜೊತೆ ಅವನು ಬೇಕಾಗಿರೋ ಬಿಸ್ನೆಸ್. ಡಿ ಕೆ ಶಿವಕುಮಾರ್ ಹಿಂದೂಗಳ ಹುಟ್ಟಿಲ್ಲ ಅಂತ ಹೇಳ್ತಾನೆ, ಇವನಿಗೆ ಏನಾದ್ರು ಹೊಟ್ಟೆಗೆ ಅನ್ನ ತಿಂತಾನ, ಏನ್ ತಿಂತಾನ ಅವನು? ಅಂಕಿ ಅಂಶಗಳ ಆಧಾರ ಇಟ್ಕೊಂಡೇ ನಾನು ಮಾತಾಡ್ತಾ ಇದ್ದೀನಿ, ಅಂಕಿ ಅಂಶಗಳನ್ನ ಇಟ್ಕೊಂಡೇನೆ ಕೆಲವಾರು ವಿಚಾರಗಳ ಹಂಚ್ಕೊಂಡಿದ್ದೇನೆ ನಾನು. ನೇಹಾಳ ಕುಟುಂಬಕ್ಕೆ ನಾನು ಸಾಂತ್ವನವನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನನ್ನ ಸಹೋದರಿ ಕೂಡ, ನಮ್ಮ ಅಕ್ಕ ತಂಗಿ ಮೃತ ಹೊಂದಿದಾಗ, ಈ ಥರ ದಾರುಣವಾಗಿ ಕೊಲೆಗೀಡಾದಾಗ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಬಟ್ ಆ ಸಾವನ್ನು ನಾವು ಎಲ್ಲ ಒಂದು ಕಡೆ ರಾಜಕೀಯಗೊಳಿಸೋದು ಬೇಡ. ರಾಜಕಾರಣಿಗಳ ಅಸಹ್ಯಗಳನ್ನು ತಿಂತಾರೆ ಅಂತ ನಾವು ಅವ್ರ ಜೊತೆ ಸೇರ್ಕೊಂಡು ತಿನ್ನೋದು ಬೇಡ.